ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಆ ದೇವರು ಆರೋಗ್ಯ, ಆಯುಷ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಕೀರ್ತಿವಂತರನ್ನಾಗಿ ಮಾಡಲಿ ಅಂತ ಬೇಡ್ಕೊತೀನಿ. ಇವತ್ತು ನಾನು ಒಂದು ಪುಟ್ಟದಾಗಿರೋಂಥ ಒಂದು ಮಣೆ ಮಾಡ್ತಿದ್ದೀನಿ ದೇವರಿಗೆ ಅಂತ. ನಮ್ಮ ಹಳ್ಳಿಗಳ ಸೈಡಲ್ಲಿ ಒಂದು ಯಾವ್ದಾರು ಒಂದು ಪೂಜೆ ಮಾಡಬೇಕು ಅಂದ್ರೂ ಕುಂತ್ಕೊಳಕ್ಕೊಂದು ಮಣೆ ಕೊಡಿರಿ ಅಂತ ಕೇಳ್ತಾರೆ ಐನರ್ಗಳು. ಹಳ್ಳಿಗಳ ಸೈಡಲ್ಲಿ ಅನ್ನೋದಕ್ಕಿಂತ ಎಲ್ಲ ಸೈಡಲ್ಲೂ ಸಹ ಒಂದು ಪೀಠದ ಥರ ಕೇಳೇ ಕೇಳ್ತಾರೆ. ಅದೇ ಥರ ಒಂದು ಮಣೆ ಮಾಡ್ತಿದ್ದೀನಿ. ಈ ಮಣೇಲಿ ಪೂಜೆಗಳ್ಗೆ ಅನುಕೂಲ ಆಗಂಗೆ ಪೂಜೆಗಳು ಕುತ್ಕೊಂಡು ಪೂಜೆಗಳು ಮಾಡೋಕ್ಕೆ, ಆಮೇಲೆ ಒಂದು ಕಳಸ ಇಡೋಕ್ಕೆ, ಏನಕ್ಕಾರ ಒಂದಕ್ಕೆ ಈ ಮಣೆಗಳು ತುಂಬ ಅಗತ್ಯ ಇರುತ್ತೆ ಒಂದು ಪೂಜೆ ಕಾರ್ಕ ಕಾರ್ಯಗಳಲ್ಲಿ. ಅದೇ ಥರ ಹಸೆ ಮಣೆ ಅಂತ ಮಾಡ್ತಾರೆ. ಹಸೆ ಮಣೆ ಮಾಡೋದು ಜಾಸ್ತಿ ಈ ಹಣ್ಣಿನ ಮರಗಳಲ್ಲಿ ಮಾಡ್ತಾರೆ. ಮೇನು ಜಾಸ್ತಿ ಯಾವ ಮರದಲ್ಲಿ ಮಾಡ್ತಾರೆ ಅಂದರೆ ಹಲ್ಸಿನ ಮರ. ಹಲ್ಸಿನ ಮರದಲ್ಲಿ ಹಸೆ ಮಣೆಗಳ್ನ ಮುಂಚೆ ಜಾಸ್ತಿ ಮಾಡಿಸ್ತಿದ್ರು, ಒನಕೆ ಮಾಡಿಸ್ತಿದ್ರು ಹಸೆ ಮ ಹಲ್ಸಿನ ಮರದಲ್ಲಿ. ಅದೇ ಥರ ಇನ್ನು ಬೇರೆ ಬೇರೆ ಮರಗಳಲ್ಲಿ ಮಾಡ್ತಾರೆ. ಅಂದರೆ ಜಾಸ್ತಿ ಹಸೆ ಮಣೆಗೆ ಅಂತ ಮಾಡ್ತಿದ್ದು ಹಲ್ಸಿನ ಮರದಲ್ಲೇ. ಆ ಹಲ್ಸಿನ ಮರ ತಗೊಂಬಂದು ನೀಟಿಗೆ ಪ್ಲೈನಿಂಗ್ ಮಾಡಿಸಿ ಹಸೆ ಮಣೆಗೆ ಒಂದು ಸುತ್ತ ಒಂದು ಹೂವು ಹೂವಿನ ಆಕಾರದಲ್ಲಿ ಒಂದು ಏನಾರು ಒಂದು ಕೆತ್ತನೆ ಮಾಡ್ಸೋರು. ಕೆ ಕೆತ್ತನೆ ಮಾಡಿಸಿರೋದನ್ನ ಜಾಸ್ತಿ ಹಸೆ ಮಣೆಗೆ ಮಾತ್ರ, ಏನಾರು ಇವಾಗ ಮದುವೆ ಕಾರ್ಯಗಳಿಗೆ, ಶುಭ ಕಾರ್ಯಗಳಲ್ಲಿ ಮಾತ್ರ ಅದನ್ನು ಜಾಸ್ತಿ ತೆಗೆದು ಪೂಜೆ ಕಾರ್ಯಗಳಲ್ಲಿ ಅದನ್ನು ಮಡಿಕತ್ತಿದ್ರು. ಇನ್ನು ಅದು ಬಿಟ್ಟರೆ ಹಸೆ ಮಣೆಗಳ್ನ ಜಾಸ್ತಿ ಎಲ್ಲೂ ಬೇರೆಯವರಿಗೆ ಕುತ್ಕೊಳಕ್ಕೆಲ್ಲ ಕೊಡ್ತಿರಲಿಲ್ಲ. ಇನ್ನು ಅದನ್ನು ಬಿಟ್ಟರೆ ಇವಾಗ ಮಾಡ್ತಿರೋ ಅಂಥ ಮಣೆಗಳು, ನಾನು ಮಾಡ್ತಿರೋ ಈ ಮಣೆ ದೇವರು ಒಂದು ಕಳಸ ಕುಣ್ಸೋಕ್ಕೆ ಆಗ್ಬೋದು, ಇಲ್ಲ ಏನಾರ ಪೂಜೆಯಲ್ಲಿ ಕುತ್ಕೊಂಡು ಪೂಜೆ ಮಾಡೋಕ್ಕೆ ಆಗ್ಬೋದು, ಇವಕ್ಕೆಲ್ಲದಕ್ಕೂ ಅನುಕೂಲ ಆಗೋ ಥರ ಒಂದು ಮಣೆ ಮಾಡ್ತಿದ್ದೀನಿ.
ಇದೇನು ಮೊದಲಲ್ಲ, ಮನೆಗೆ ಅಂತ ನಾನು ಸಣ್ಣ ಪುಟ್ಟ ವಸ್ತುಗಳನ್ನ ಮಾಡ ಮಾಡ್ತಾಯಿರ್ತೀನಿ ಅವಾಗವಾಗ. ಇದು ಸುಮ್ಮನೆ ಹಿಂಗೆ ಆ ಡೋರಿಂದ ಇವಾಗ ಆ ಡೋರ್ ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ಆ ಡೋರಿಂದ ಒಂದಿಷ್ಟು ಹಲ್ಗೆ ಉಳಿದಿತ್ತು, ಅದು ಒಂದು ಸ್ವಲ್ಪ ಸೀಳ್ಬಿಟ್ಟಿತ್ತು. ನಾನು ಸುಮ್ಮನೆ ಹೆಸರು ವೇಸ್ಟ್ ಆಯ್ತದಲ್ಲ ಅಂದ್ಬಿಟ್ಟು ಏನಾರ ಮಾಡೋಣ ಅನ್ನಂಗೆ ಅಂತ ಮನ್ಸಿಗೆ ಬಂತು. ಆವಾಗ ಮನ್ಸಿಗೆ ಬಂದಿದ್ದೆ ಇದು ಮಣೆ ಮಾಡಿಬಿಡೋಣ ಒಂದು, ಸುಮ್ಮನೆ ತೀರಾ ಅಗಲನೂ ಐತೆ, ಒಂದು ಹನ್ನೆರಡು ಇಂಚ್ ಅಗಲ ಇತ್ತು, ಒಂದು ಒಂದು ಕಾಲಡಿ ಉದ್ದ ಇತ್ತು. ಅದರಿಂದ ಒಂದು ಮಣೆ ಮಾಡೋಣ ಅಂದ್ಬಿಟ್ಟು ಆ ಮಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡ್ತಿರ್ಬೋದು, ಈ ಡೋರು ಗಂಧಡಿಕೆ ಡೋರು. ಈ ಗಂಧಡಿಕೆ ಡೋರ್ನ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಡೋರ್ ಎಲ್ಲಿಗೆ, ಯಾವ ಬಿಲ್ಡಿಂಗಿಗೆ ಅನ್ನೋದನ್ನ ತೋ ತಿಳಿಸ್ಕೊಡ್ತೀನಿ. ಇವಾಗ ಈ ಮಣೆ ಮಾಡಾದಮೇಲೆ ಕಂಪ್ಲೀಟ್ ಇದನ್ನು ನೀಟಾಗಿ ಗ್ರೈಂಡ್ ಮಾಡಿ ಬಫಿಂಗ್ ಹಿಡಿದು ಎಲ್ಲ ಫೈನಲ್ ಆಗೋದನ್ನ ಎಲ್ಲ ತೋರಿಸ್ತೀನಿ. ಈ ಮಣೆ ಅನ್ನೋದೇ ಅನ್ನೋದಕ್ಕಿಂತ ಒಂದು ಈ ಮಣೆಯಿಂದ ತುಂಬ ಪೂಜೆಗಳಲ್ಲಿ ಅನುಕೂಲ ಆಗುತ್ತೆ. ನೆಲದ ಮೇಲೆ ಕುತ್ಕೊಳ್ಳೋದ್ಕಿಂತ ಒಂದು ಮಣೆ ಮೇಲೆ ಕುತ್ಕೊಂಡು ಪೂಜೆ ಮಾಡಿದರೆ ಒಂದು ಏನೋ ಒಳ್ಳೆಯದು ಅನ್ನೋದು ಒಂದು ನಮ್ಮ ಹಿರೀಕರುಗಳ ಭಾವನೆ. ಅದೇ ಥರ ಒಂದು ಕಾರ್ಯ ಪೂಜೆ ಕಾರ್ಯಗಳಲ್ಲೆಲ್ಲದಕ್ಕೂ ಬೇಕಾಗುತ್ತೆ. ಜಾಸ್ತಿ ನಮ್ಮ ಮನೇಲಿ ಒಂದು ಇದು ಸೇರಿಸಿದ್ರೆ ಒಂದು ಮೂರನೇದು ಏನೋ ಇರಬೇಕಷ್ಟೇ. ಅಂದರೆ ಮೊದಲು ಒಂದು ಎರಡು ಮಾಡ್ಕೊಂಬಂದಿದ್ದೆ. ನಮ್ಮ ಮನೆಗೆ ಮಾಡ್ದವೆಲ್ಲ ಎಲ್ಲ ತ್ಯಾಗದವೇ. ಏಕೆಂದರೆ ಜಾಸ್ತಿ ಹಲ್ಗೆಗಳು ಬರೋದು ನಮಗೆ ಟೀಕ್ ಕೆಲಸದವೇ ಮೇನ್ ಡೋರ್ಗಳಿಗೆ ಹಲ್ಗೆ ಬರೋದು. ಅದೇ ಒಂದು ಕಸನೂ ಸಹ ರಸ ಮಾಡ್ಬೋದು ಅನ್ನೋದಕ್ಕೆ ಈ ಮಣೆನೇ ಒಂದು ಉದಾಹರಣೆ. ಏಕೆಂದರೆ ಅದು ಸೀಳ್ಬಿಟ್ಟಿತ್ತು, ವೇಸ್ಟು ಅಂತ ಸೌದೆಗಾಲಿ ಎಸೆಯೋ ಮನಸ್ಸು. ಆದರೂ ತಡಿ ನೋಡೋಣ ಒಂದು ಮಣೆ ಮಾಡೋಣ ಅಂತ ಕೂತ್ಕೊಂಡು ಸುಮ್ಮನೆ ಒಂದು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಣೆ ಮಾಡಿದ್ದೀನಿ. ಜಾಸ್ತಿ ಟೈಮ್ ತಗೊಂಡಿಲ್ಲ ಈ ಮಣೆ ಮಾಡೋಕ್ಕೆ. ಇದಕ್ಕೆ ಬೇಕಾದ್ರೆ ಒಂದೇನಾರ ಫ್ಲವರ್ ಟೈಪಲ್ಲಿ ಕೆಚ್ಚಿದ್ರೆ ಅದು ಒಂದು ದೇವರಿಗೆ ಅಂತ ಫಿಕ್ಸ್ ಫಿಕ್ಸ್ ಆಗೋಯ್ತದೆ ಮಣೆ. ಇಲ್ಲ ಅಂದರೆ ಇದೇ ಥರ ನಾರ್ಮಲ್ ಆಗಿಬಿಟ್ರೆ ಇಲ್ಲ ದೇವ್ರಿಗೆ ಅಂತನಾರು ಮಡಿಕೊಂಬೋದು, ಇಲ್ಲ ಪೂಜೆಗಳೆಲ್ಲಾರು ಉಪಯೋಗಿಸ್ಕೊಬೋದು. ನೂರ ಅರವತ್ತು ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಎಲ್ರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೂರ ಅರವತ್ತು ಜನ ಅನ್ನೋದಕ್ಕಿಂತ ಆ ನೂರ ಅರವತ್ತು ಜನ ಯಾರ್ಯಾರು ಎಲ್ಲೆಲ್ಲಿರೋ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಎಲ್ಲೋ ಕುತ್ಕೊಂಡು ನಾವು ವಿಡಿಯೋ ಮಾಡೋದನ್ನ ನೀವು ನೋಡಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ, ಅದಕ್ಕೆ ಏನು ಕೊಟ್ಟರು ನಾವು ತೀರ್ದು ಅಷ್ಟು ನಿಮಗೆ ಋಣಿಯಾಗಿ ಇದ್ದೀನಿ, ಆಭಾರಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡ್ದಂಗೆ ವಾಚ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಬಿಲ್ಡಿಂಗಿಂದು ಕೆಲಸ ನಮ್ಮ ಕಾಯಕನ ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಆ ಡೋರು ಅದೇ ಬಿಲ್ಡಿಂಗಿಗೆ. ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ಆ ದೇವ್ರುಗಳು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಎಲ್ಲದನ್ನೂ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕೀರ್ತಿವಂತರನ್ನಾಗಿ ಮಾಡಲಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟು ಸದಾ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಎಲ್ರಿಗೂ thanks friends, bye.